ಹಾಯ್, ಹಲೋ, ನಮಸ್ತೆ. ಇವತ್ತಿನ ವಿಷಯ ಉತ್ಪಾದನೆ ಮತ್ತು ವೆಚ್ಚ ಅಧ್ಯಾಯದ ಮೂರನೇ ವಿಡಿಯೋ. ಮೂರನೇ ವಿಡಿಯೋಗೆ ನಿಮಗೆ ಸ್ವಾಗತ. ಇಲ್ಲಿವರೆಗೆ ಇನ್ನು ಎರಡು ವಿಡಿಯೋಗಳನ್ನು ನೋಡಿದಂಥ ಎಲ್ಲ ವಿದ್ಯಾರ್ಥಿಗಳು ಸೊ ಆ ವಿಡಿಯೋವನ್ನ ನೋಡ್ರಿ. ಇನ್ನು ಯಾರು ನೋಡಿಲ್ಲ ಆ ವಿಡಿಯೋಗಳನ್ನು ನೋಡ್ರಿ. ಇವತ್ತಿನ ವಿಷಯ ಉತ್ಪಾದನೆಯ ಪ್ರಕಾರಗಳು. ಬಹಳ ಸಿಂಪಲ್ ಅದ, ಬಹಳ ಈಸಿ ಅದ ಆಸ್ ಯೂಶುವಲ್. ಸೊ ಉತ್ಪಾದನೆಯ ಪ್ರಕಾರಗಳು ಅಂತೇಳಿ ನಾವು ನೋಡ್ತೀವಿ. ಹಿಂದಿನ ಅಧ್ಯಾಯದಲ್ಲಿ ನಾವು ಅಲ್ಪಾವಧಿ, ದೀರ್ಘಾವಧಿ ಮತ್ತು ಸಮ ಉತ್ಪನ್ನ ರೇಖೆಗಳನ್ನ ಅಧ್ಯಯನ ಮಾಡಿದ್ದೀವಿ. ಇವತ್ತಿನ ಅಧ್ಯಾಯದಲ್ಲಿ ನಾವೇನ್ ಮಾಡೋಣ ಅಂದ್ರ ಉತ್ಪಾದನೆಯ ಪ್ರಕಾರಗಳು ಅಥವಾ ಇದನ್ನ ವಿಧಗಳು ಅಂತೇಳಿ ಕರೀತಾರ. ಬಹಳ ಸಿಂಪಲ್ ಆಗಿರುವಂತಹ ಕಾನ್ಸೆಪ್ಟ್ಗಳದಾವ, ಇವುಗಳನ್ನ ಡಿಸ್ಕಷನ್ ಮಾಡೋಣ ಆಸ್ ಯೂಶುವಲ್. ಚಲೋ. ಸೊ ಒಂದೇದು ಒಟ್ಟು ಉತ್ಪಾದನೆ. ಒಟ್ಟು ಉತ್ಪಾದನೆ ಅಂತೇಳಿ ಅಂದಾಗ ನಾನು ನಿಮ್ಗೊಂದು ಕತೆ ಹೇಳ್ಬಿಡ್ತೀನಿ. ಒಟ್ಟು ಉತ್ಪಾದನೆ, ನೆಕ್ಸ್ಟ್ ಸರಾಸರಿ ಉತ್ಪಾದನೆ ಮತ್ತ ಸೀಮಾಂತ ಉತ್ಪಾದನೆ, ಮೂರು ಪ್ರಕಾರದ ಉತ್ಪಾದನೆಗಳು ಅದಾವ. ಇವುಗಳನ್ನ ನಾನು ನಿಮಗೊಂದು ಕತಿ ಹೇಳಿಬಿಡ್ತೀನಿ, ನಿಮ್ಗೆ ಅರ್ಥ ಆಗಿಬಿಡ್ತದೆ. ಓಕೆ, ನಾವೇನ್ ಮಾಡ್ಲಕತ್ತೀವಿ ಅಂತ ಹೇಳಿ ಅಂದಾಗ ನೂರು ಜನರು ಅಥವಾ ಒಬ್ಬ ವ್ಯಕ್ತಿ ಒಬ್ಬ ವ್ಯಕ್ತಿ ಅದನ್ನ ಒಬ್ಬ ವ್ಯಕ್ತಿ ಹತ್ತು ವಸ್ತುಗಳನ್ನ ಉತ್ಪಾದನೆ ಮಾಡ್ತಾನೆ, ಹೌದಾ? ನಿಮ್ಮ ಹತ್ತು ವಸ್ತುಗಳನ್ನ ಉತ್ಪಾದನೆ ಮಾಡ್ತಾನೆ. ಅದೇ ರೀತಿ ನೂರು ವ್ಯಕ್ತಿಗಳಿದ್ದಾರಂದ್ರೆ ಎಷ್ಟು ವಸ್ತುಗಳನ್ನ ಉತ್ಪಾದನೆ ಮಾಡ್ತಾರ? ಸೊ ನೂರು ಇಂಟು ಹತ್ತು ಅಂತ ಹೇಳಿ ಅಂದಾಗ ಒಂದು ಸಾವಿರ ವಸ್ತುಗಳನ್ನ ಉತ್ಪಾದನೆ ಮಾಡ್ತಾರೆ. ಕ್ಲಿಯರಾ? ಒಬ್ಬ ವ್ಯಕ್ತಿ ಇದ್ದಂದ್ರ ನೀವು ನೀವು ಒಬ್ಬನೇ, ನಿನ್ನ ಹೆಸರೇನು? ಎ. ಎ ಅನ್ನುವಂಥ ವ್ಯಕ್ತಿ ಏನ್ ಮಾಡ್ತಾನ ಅಂದ್ರೆ ಒಂದು ದಿನಕ್ಕೆ ಹತ್ತು ವಸ್ತುಗಳನ್ನ ರೆಡಿ ಮಾಡ್ತಾನೆ. ಅದೇ ರೀತಿ ಎ ಟು ಜೆಡ್ ಅಥವಾ ನೂರು ಜನರದರಲ್ಲಿ, ಹೌದಾ? ನೂರು ಜನರದರ ನೂರು ಜನರು ಕೂಡಿ ಒಬ್ಬರ ಹತ್ತತ್ತು ಯೂಸ್ ಮಾಡಿದ್ರೆ ಏನ್ ಮಾಡ್ತೀವಿ? ಇಂಟು ಹತ್ತು ಒಂದ್ ಹತ್ತು ಒಂದ್ ಸಾವಿರ ವಸ್ತುಗಳ ಅದು. ಸೊ ಈ ರೀತಿಯಾಗಿ ಇಲ್ಲಿ ಒಟ್ಟು ಉತ್ಪಾದನೆ ನಾವು ಮೂರು ಕಾನ್ಸೆಪ್ಟ್ ಕಲಿತೀವಿ ಇಲ್ಲಿ. ಒಟ್ಟು ಉತ್ಪಾದನೆ, ನೆಕ್ಸ್ಟ್ ಸರಾಸರಿ ಉತ್ಪಾದನೆ, ಸರಾಸರಿ ಉತ್ಪಾದನೆ, ಮೂರನೇದು ಏನಪ್ಪಾ ಅಂದ್ರ ಸೀಮಾಂತ ಉತ್ಪಾದನೆ. ಸೀಮಾಂತ ಉತ್ಪಾದನೆ ನೋಡ್ರಿ, ಇಲ್ಲಿ ಒಟ್ಟು ಉತ್ಪಾದನೆ ಅಂತ ಹೇಳಿ ಅಂದಾಗ ಇದು ಒಟ್ಟು ಉತ್ಪಾದನೆ. ಒಂದು ಉದ್ಯಮ ಘಟಕದಲ್ಲಿ ಎಲ್ಲಾ ವಸ್ತುಗಳನ್ನ, ಎಲ್ಲಾ ಉತ್ಪಾದನಾಂಗಗಳನ್ನ ಬಳಸಿ ಮಾಡಿದಂತ ಉತ್ಪಾದನೆಯನ್ನ ಒಟ್ಟು ಉತ್ಪಾದನೆ ಅಂತೇಳಿ ಕರಿತೀವಿ. ಒಟ್ಟು ಉತ್ಪಾದನೆ ಒಂದು ನೂರು ಜನ ಅದಾರ, ನೂರು ಜನರು ಕೂಡಿ ಎಲ್ಲಾ ವಸ್ತುಗಳನ್ನ ಉತ್ಪಾದನೆ ಮಾಡ್ಯಾರ. ರಫ್ ತಿಳ್ಕೊಡ್ರಿ, ಡೆಫಿನೇಷನ್ ಬೇಕಾಗಿಲ್ಲ ನಮ್ಗೆ. ರಫ್ ಆಗಿ ನೂರು ಜನ ನಿಮ್ಮ ಸಂಸ್ಥೆ ಒಳಗದಾರ, ನೂರು ಜನ ಕೂಡಿ, ಹೌದಾ, ವಸ್ತುಗಳನ್ನ ಉತ್ಪಾದನೆ ಮಾಡ್ತಾರೆ. ಎಷ್ಟು? ಸಾವಿರ. ಒಟ್ಟು ಟೋಟಲ್ ಎಷ್ಟು ವಸ್ತುಗಳನ್ನ ಉತ್ಪಾದನೆ ಮಾಡ್ತಾರ? ಸಾವಿರ. ಹಂಗಂದ್ರ ಇದು ಏನು ಸಾವಿರ ಅನ್ನೋದೇನ್ರಿ ಇಲ್ಲಿ? ಸಾವಿರ ಅನ್ನೋದು ಎಷ್ಟು? ಒಟ್ಟು ಉತ್ಪಾದನೆ. ಕ್ಲಿಯರಾ? ನೋಡ್ರಿ, ನೆಕ್ಸ್ಟ್ ಈಗ ಸಾವಿರ ವಸ್ತುಗಳನ್ನ ಉತ್ಪಾದನೆ ಮಾಡಿದಾಗ ಒಬ್ಬ ಎಷ್ಟು ವಸ್ತುಗಳನ್ನ ಉತ್ಪಾದನೆ ಮಾಡ್ತಾನ, ಹೌದಾ? ಸೊ ನೋಡ್ರಿ, ಎಲ್ಲರೂ ಕೂಡಿ ಉತ್ಪಾದನೆ ಮಾಡಿದ್ದು ಸಾವಿರ ವಸ್ತುಗಳು. ಹಂಗಂದ್ರೆ ಒಬ್ಬ ಒಂದು ವಸ್ತುಗಳನ್ನ ಉತ್ಪಾದನೆ ಮಾಡ್ಬೇಕಂದ್ರೆ ಎಷ್ಟು ವಸ್ತುಗಳನ್ನ ಉತ್ಪಾದನೆ ಮಾಡ್ತಾನ ಅಂದ್ರೆ ಒಬ್ಬ ವ್ಯಕ್ತಿ ನಮ್ಗೆ ಆಲ್ರೆಡಿ ಗೊತ್ತದ. ಅಥವಾ ಸೊ ಸಾವಿರ ಡಿವೈಡೆಡ್ ಬೈ ವರ್ಕರ್ಗಳು ಎಷ್ಟದರ? ನೂರ ಅದರ. ಹಂಗಂದ್ರೆ ಎಷ್ಟು ಬರ್ತದ? ಹತ್ತು. ಒಬ್ಬ ವ್ಯಕ್ತಿ ಎಷ್ಟು ವಸ್ತುಗಳನ್ನ ಉತ್ಪಾದನೆ ಮಾಡ್ತಾನ? ಹತ್ತು. ಹಂಗಂದ್ರೆ ಇದು ಏನು? ಸರಾಸರಿ. ಸೊ ಇಷ್ಟಾದ ಬಳಿಕ ನಿಮ್ಮ ಹತ್ರ ನೂರು ಜನ ಆಲ್ರೆಡಿ ವರ್ಕರ್ಸ್ ಅದಾರ. ನೀವೇನ್ ಮಾಡ್ತೀರಂದ್ರ ನೂರು ಜನ ಎಷ್ಟು ವಸ್ತುಗಳನ್ನ ಉತ್ಪಾದನೆ ಮಾಡ್ತಾರ? ಒಂದು ಸಾವಿರ ವಸ್ತುಗಳನ್ನ ಉತ್ಪಾದನೆ ಮಾಡ್ತಾರ. ಅದು ಏನು? ಒಟ್ಟು ಉತ್ಪಾದನೆ, ಸಾವಿರ ವಸ್ತುಗಳು.
ಒಬ್ಬರೇ ಮಾಡಿದ್ದೇನು ಸರಾಸರಿ. ಇಟ್ಟಾದ ಬಳಿಕ ನೀವೇನ್ ಮಾಡ್ತೀರಂದ್ರ ಒಂದು ನೂರ ಒಂದನೇ ವ್ಯಕ್ತಿಗೆ ಏನ್ ಮಾಡ್ತೀರಿ ಅಂದ್ರೆ ತಗೋತೀರಿ. ಹಂಗಂದ್ರೆ ಇವ ಬಂದಂತ ವೇಟ್ ಉತ್ಪಾದನೆ ಮಾಡ್ತಾನೆ, ಇವ ಏನ್ ಮಾಡ್ತಾನೆ ಆಸ್ ಯೂಶುವಲ್ ಹತ್ತು ಉತ್ಪಾದನೆ ಮಾಡ್ತಾನೆ. ಈ ಹತ್ತು ಏನಂದ್ರ ಸೀಮಾಂತ ಉತ್ಪಾದನೆ. ವೆರಿ ಕ್ಲಿಯರ್ ಕ್ಲಿಯರ್ ನೋಡ್ರಿ. ಇನ್ನೊಂದ್ ಸಣ್ಣದ್ ಹೇಳ್ತೀನಿ ನೋಡ್ರಿ ಎಕ್ಸಾಂಪಲ್. ಹತ್ತು ಜನರು ನಿಮ್ಮ ಸಂಸ್ಥೆ ಒಳಗೆ ಹತ್ತು ಜನರು ಕೆಲಸ ಮಾಡ್ತಾರ. ಹತ್ತು ಜನರು ಕೆಲಸ ಮಾಡ್ತಾರಂದ್ರ ಹತ್ತು ಜನರು ಕೂಡಿ ಕೆಲಸ ಮಾಡದಂತ ಒಟ್ ಕೆಲಸ ಮಾಡಿದಾಗ ವಸ್ತುಗಳನ್ನ ಉತ್ಪಾದಿಸ್ತಾರಲ್ಲ, ಅದು ಒಟ್ಟು ಉತ್ಪಾದನೆ ರೀ. ಸೊ ಹತ್ತು ಜನರಲ್ಲಿ ಒಬ್ಬನೇ ಉತ್ಪಾದನೆ ಮಾಡಿದ ಕಂಡು ಹಿಡಿದೇವಂದ್ರ ಸರಾಸರಿ. ಮತ್ತೊಬ್ಬ ಬಂದು ಹತ್ತಕ್ಕೆ ಬಂದು ಒಬ್ಬ ಏನಾಗ್ತಾನ ಅಂದ್ರೆ ಜಾಯಿನ್ ಆಗ್ತಾನ, ಹೌದಾ? ಜಾಯಿನ್ ಆದಂತ ವ್ಯಕ್ತಿ ಉತ್ಪಾದನೆ ಮಾಡಿದ್ದೇನೋ ಸೀಮಾಂತ. ಇಷ್ಟು ಗೊತ್ತಾದ್ರ ಈ ಮೂರು ಕಾನ್ಸೆಪ್ಟ್ಗಳು ಮುಂದಿನ ಅರ್ಥ ಆಗ್ತಾವ. ನಾವು ಆಸ್ ಪರ್ ಇದ್ರ ಪ್ರಕಾರ ಹೋಗೋಣಂತ ನೋಡ್ರಿ. ಒಟ್ಟು ಉತ್ಪಾದನೆ ಎಂದರೆ ಒಂದು ನಿರ್ದಿಷ್ಟ ಅವಧಿಯಲ್ಲಿ ಒಂದು ನಿರ್ದಿಷ್ಟ ಅವಧಿಯಲ್ಲಿ ನಿರ್ದಿಷ್ಟ ಉತ್ಪಾದನಾಂಗಗಳನ್ನು ಬಳಸಿಕೊಂಡು ಉತ್ಪಾದನೆ ಮಾಡಿದ ಸರಕು ಮತ್ತು ಸೇವೆಗಳ ಎಲ್ಲ ಪ್ರಮಾಣವನ್ನು ಆಗ್ಲೇ ಹೇಳಿದ್ ನೋಡ್ರಿ. ನಿಮ್ಮ ಉದ್ಯಮದಲ್ಲಿ ಹೌದಾ ಹತ್ತು ಜನರಿರ್ತಾರ, ಹತ್ತು ಜನರಿರ್ತಾರ. ಸೊ ಒಂದು ನಿರ್ದಿಷ್ಟ ಸಮಯದಲ್ಲಿ ಒಂದು ನಿರ್ದಿಷ್ಟ ನಿರ್ದಿಷ್ಟ ಸಮಯದಲ್ಲಿ ಅಥವಾ ಒಂದು ನಿರ್ದಿಷ್ಟ ಅವಧಿಯಲ್ಲಿ ಉತ್ಪಾದನಾಂಗಗಳನ್ನು ಬಳಸ್ತಾರೆ ಇವರು, ಹೌದಾ? ಯಾವ್ಯಾವು? ಭೂಮಿ, ಶ್ರಮ, ಬಂಡವಾಳ, ಸಂಘಟನೆ. ಉತ್ಪಾದನಾಂಗಗಳನ್ನು ಬಳಸಿಕೊಂಡು ಉತ್ಪಾದನೆ ಮಾಡಿದ ಎಲ್ಲ ಪ್ರಮಾಣವನ್ನ ಹತ್ತು ಜನರು ಒಟ್ಟು ಮಂದಿ ಕೂಡಿ ಏನ್ ಮಾಡ್ತಾರ, ನೂರು ವಸ್ತುಗಳನ್ನ ಉತ್ಪಾದನೆ ಮಾಡ್ತಾರ. ಎಲ್ಲ ಪ್ರಮಾಣವನ್ನ ಏನಂತೇಳಿ ಕರಿತೀವಿ ಅಂದ್ರ ಒಟ್ಟು ಉತ್ಪಾದನೆ ಅಂತೇಳಿ ಕರಿತೀವಿ. ಅಂದ್ರ ಟೋಟಲ್ ಆಗಿ ಒಂದು ಒಂದು ಬಿಸ್ನೆಸ್ ನಡೆದಂದ್ರ ಆ ವರ್ಷನ್ಯಾಗ ಟೋಟಲ್ ಆಗಿ ಎಷ್ಟು ಉತ್ಪಾದನೆ ಮಾಡ್ತಾರಲ್ಲ ಅದನ್ನ ಒಟ್ಟು ಉತ್ಪಾದನೆ ಅಂತೇಳಿ ಕರಿತೀವಿ. ಒಂದು ನಿರ್ದಿಷ್ಟ ಅವಧಿಯಲ್ಲಿ ನಿರ್ದಿಷ್ಟ ಉತ್ಪಾದನಾಂಗಗಳನ್ನು ಬಳಸಿಕೊಂಡು ಉತ್ಪಾದನೆ ಮಾಡಿದ ಸರಕು ಮತ್ತು ಸೇವೆಗಳ ಎಲ್ಲ ಪ್ರಮಾಣವನ್ನ ನಾವೇನಂತೇಳಿ ಕರಿತೀವಿ ಅಂದ್ರ ಒಟ್ಟು ಉತ್ಪಾದನೆ ಅಂತೇಳಿ ಕರಿತೀವಿ. ನೆಕ್ಸ್ಟ್, ವಸ್ತುಗಳ ಉತ್ಪಾದನೆಯಲ್ಲಿ ಸೀಮಾಂತ ಉತ್ಪನ್ನಗಳ ಒಟ್ಟು ಮೊತ್ತವನ್ನ ಏನಂತ ಹೇಳಿ ಕರಿತೀವಿ ಅಂದ್ರ ಒಟ್ಟು ಉತ್ಪಾದನೆ ಅಂತೇಳಿ ಕರಿತೀವಿ. ಇದನ್ನ ಸೂತ್ರ T P is equal to, T P means total product, total product is equal to ಹೌದಾ sigma M P. M P ಅಂದ್ರೆ marginal product. So T P ಎಂದರೆ ಒಟ್ಟು ಉತ್ಪನ್ನ, ಸಿಗ್ಮಾ ಎಂ ಪಿ ಎಂದರೆ ಸೀಮಾಂತ ಉತ್ಪನ್ನ. ತಿಳ್ಕೊಂಡ್ಬಿಡ್ರಿ, ಒಂದು ನಿರ್ದಿಷ್ಟ ವಸ್ತುಗಳನ್ನ ಉತ್ಪಾದನೆ ಮಾಡ್ಬೇಕಾದ್ರೆ ನಿಮ್ಮ ಸಂಸ್ಥೆ ಒಳಗೆ ಹತ್ತು ಜನ ಅದರ ಹತ್ತು ಜನ ಉತ್ಪಾದನೆ ಏನ್ ಮಾಡ್ತಾರಲ್ಲ ಅದನ್ನೇ ಏನಂತೇಳಿ ಕರಿತೀವಿ ಅಂದ್ರ ಒಟ್ಟು ಉತ್ಪಾದನೆ ಅಂತೇಳಿ ಕರಿತೀವಿ. ಕ್ಲಿಯರಾ? ನೆಕ್ಸ್ಟ್ ಎರಡನೇದು ಸರಾಸರಿ ಉತ್ಪಾದನೆ. ಸೊ ಈಗ ಹತ್ತು ಜನರು ಅದಾರ ನಿಮ್ಮ ಸಂಸ್ಥೆ ಒಳಗೆ ಆಲ್ರೆಡಿ. ಹತ್ತು ಜನರು ಒಟ್ಟು ಮಂದಿ ನೋಡುದಿಲ್ಲ, ಆವರೇಜ್ ಆವರೇಜ್ ಆಗಿ ಉತ್ಪಾದನೆ ಮಾಡಿದ್ದನ್ನ ನಾವೇನಂತೇಳಿ ಕರಿತೀವಿ ಅಂದ್ರ ಸರಾಸರಿ ಉತ್ಪಾದನೆ ಅಂತೇಳಿ ಕರಿತೀವಿ. ಸೊ ಹತ್ತರಲ್ಲಿ ಒಬ್ಬ ವ್ಯಕ್ತಿ, ಹತ್ತು ಜನರ ನೂರು ಉತ್ಪಾದನೆ ಮಾಡಿದ್ರೆ ಒಬ್ಬ ವ್ಯಕ್ತಿ ಎಷ್ಟು ಉತ್ಪಾದನೆ ಮಾಡ್ತಾನ? ಸೊ ಡಿವೈಡ್ ಬೈ ಹತ್ತಂದ್ರ ಸೊ ಒಬ್ಬ ವ್ಯಕ್ತಿ ಎಷ್ಟು ವಸ್ತುಗಳನ್ನ ಉತ್ಪಾದನೆ ಮಾಡ್ತಾನ? ಹತ್ತು ವಸ್ತುಗಳನ್ನ ಉತ್ಪಾದನೆ ಮಾಡ್ತಾನ. ಹಂಗಾಗಿ ಬದಲಾಗುವ ಪ್ರತಿ ಯೂನಿಟ್ ಉತ್ಪನ್ನವನ್ನು ಸರಾಸರಿ ಉತ್ಪನ್ನ ಎನ್ನುವರು, ಅಥವಾ ಬದಲಾಗುವ ಉತ್ಪಾದನಾಂಗಗಳ ಪ್ರತಿ ಘಟಕದ ಉತ್ಪನ್ನವನ್ನ ನಾವೇನಂತೇಳಿ ಕರಿತೀವಿ ಅಂದ್ರ ಸರಾಸರಿ ಉತ್ಪನ್ನ ಎನ್ನುವರು. ಅಷ್ಟು ಬ್ಯಾಡ್ರಿ ನಮಗ, ಟೋಟಲ್ ಎಷ್ಟು ಉತ್ಪಾದನೆ ಮಾಡ್ತೀವಿ ನಾವು? ಟೋಟಲ್ ಉತ್ಪಾದನೆ ಮಾಡಿದ ಟಿ ಪಿ, ಹೌದಾ? ಸೊ ನಾವು ಏನ್ ಮಾಡ್ತೀವಿ ಅಂದ್ರೆ ಉತ್ಪಾದಿಸೋ ಘಟಕಗಳು ಎಷ್ಟು, ಎಲ್ ಇದರಿಂದ ಭಾಗಿಸಿದ ನಮ್ಗೆ ಏನಾಗ್ತಂದ್ರ ಸರಾಸರಿ ಉತ್ಪನ್ನ ಸಿಗುತ್ತ. ಸರಾಸರಿ ನಿಮ್ಮ ನೆನಪುಳಿಯಲಾಗ್ಯದ. ಹಂಗ ನಿಮ್ ಪರ್ಸೆಂಟೇಜ್ ಕೇಳ್ತಾರ. ನಿಮ್ಮ ನಂಬರ್ ಆಫ್ ಸಬ್ಜೆಕ್ಟ್ ಎಷ್ಟು ಅದಾವ? ಸಿಕ್ಸ್.
ಹೌದಾ? So number of subject six. ನೋಡ್ರಿ, ನೀವು ಐದುನೂರ ಮೂವತ್ತು ಅಂಕಗಳನ್ನ ತಗೊಂಡಿರಿ, ನಿಮ್ಮ ಸರಾಸರಿ ಪರ್ಸೆಂಟೇಜ್ ಎಷ್ಟಂದ್ರೆ ತೊಂಬತ್ತು. ಹಂಗಾಗಿ ಒಟ್ಟು ಉತ್ಪಾದನೆಯನ್ನ ಒಟ್ಟು ಘಟಕಗಳಿಂದ ಭಾಗಿಸಿದಾಗ ಬರುವಂತಹ ಮೊತ್ತವನ್ನು ಸರಾಸರಿ ಉತ್ಪನ್ನ ಎನ್ನುವರು. ಅದೇ ರೀತಿ ಒಟ್ಟು ಉತ್ಪನ್ನವನ್ನು ಬದಲಾಗುವ ಘಟಕಗಳಿಂದ ಭಾಗಿಸಿದಾಗ ಪಡೆಯಲಾಗುವ ಮೊತ್ತವನ್ನು ಸರಾಸರಿ ಉತ್ಪನ್ನ ಎನ್ನುವರು. So A P L is equal to A P ಸರಾಸರಿ ಉತ್ಪನ್ನ is equal to T P ಅಂದ್ರೆ ಒಟ್ಟು ಉತ್ಪನ್ನ ಡಿವೈಡೆಡ್ ಬೈ ಎಲ್ ಅಥವಾ ಬದಲಾಗುವ ಉತ್ಪಾದನಾಂಗಗಳ ಘಟಕಗಳ ಸಂಖ್ಯೆ. ಸೊ ಎ ಪಿ ಅಂದ್ರೆ ಸರಾಸರಿ ಉತ್ಪನ್ನ, ಟಿ ಪಿ ಅಂದ್ರೆ ಒಟ್ಟು ಉತ್ಪನ್ನ, ಸೊ ಬದಲಾಗುವ ಉತ್ಪಾದನಾಂಗಗಳ ಸಂಖ್ಯೆ ಎಲ್ ಅಂದ್ರೆ. ನೋಡ್ರಿ, ಶ್ರಮದ ಹತ್ತು ಘಟಕಗಳನ್ನು ಬಳಸಿ ನೂರು ವಸ್ತುಗಳನ್ನು ಉತ್ಪಾದಿಸಿದರೆ ಸರಾಸರಿ ಉತ್ಪನ್ನವನ್ನು ಕಂಡುಹಿಡಿಯಿರಿ. ಸೂತ್ರ ಏನದ? A P is equal to T P divided by Q. So ಶ್ರಮದ ಹತ್ತು ಘಟಕಗಳನ್ನು ಉತ್ಪಾದಿಸಿ ಅಶೋಕನು ನೂರು ವಸ್ತುಗಳನ್ನು ಉತ್ಪಾದಿಸನ. ಟೋಟಲ್ ಎಷ್ಟು ಉತ್ಪಾದಿಸನ? ನೂರು. ಹೌದಾ? ನೆಕ್ಸ್ಟ್ ಎಷ್ಟು ಘಟಕಗಳನ್ನ ಬಳಸ್ಯಾನ? ಹತ್ತು. ಹಂಗಾಗಿ ಡಿವೈಡೆಡ್ ಬೈ ಹತ್ತು is equal to ಹತ್ತು. ಸಿಂಪಲ್ ನೋಡ್ರಿ, ನಿಮ್ಮ ವಿಷಯಗಳು ಎಷ್ಟದವ? ಆರು. ನೀವು ತಗೊಂಡಂತ ಅಂಕಗಳು ಒಟ್ಟು ಅಂಕಗಳು ಎಷ್ಟು? ಐದುನೂರ ಮೂವತ್ತು. ಸೊ ಐದುನೂರ ಮೂವತ್ತು ಡಿವೈಡೆಡ್ ಬೈ ಆರು ಎಷ್ಟಾಗ್ತದೆ? ತೊಂಬತ್ತು. ಕ್ಲಿಯರಾ? ಈ ರೀತಿ ನಾವು ನೋಡ್ತೀವಿ. ಇದನ್ನು ನಮಗೆ ಏನಂತ ಹೇಳಿ ಕರಿತೀವಿ ಅಂದ್ರ ಸರಾಸರಿ ಉತ್ಪನ್ನ ಅಂತ ಹೇಳಿ ಕರಿತೀವಿ. ಉತ್ಪಾದಿಸಿದ ಎಲ್ಲಾ ಉತ್ಪನ್ನವನ್ನ ಬದಲಾಗುವ ಘಟಕಗಳಿಂದ ಭಾಗಿಸಿದಾಗ ನಮಗೆ ಏನಾಗ್ತದಂದ್ರ ಸರಾಸರಿ ಉತ್ಪನ್ನ ಬರ್ತದ. ಕೊನೆಯಲ್ಲಿ ಸೀಮಾಂತ ಉತ್ಪನ್ನ. ಸೀಮಾಂತ ಉತ್ಪನ್ನ ಅಂದ್ರ ಹತ್ತು ಘಟಕಗಳನ್ನ ಬಳಸಿ ನಾವೇನ್ ಮಾಡ್ತೀವಿ ಅಂದ್ರೆ ನೂರರಷ್ಟು ಉತ್ಪಾದನೆ ಮಾಡ್ತೀವಿ. ಹತ್ತು ಉತ್ಪಾದನಾಂಗಗಳನ್ನ ಬಳಸಿ ನೂರರಷ್ಟು ಉತ್ಪಾದನೆ ಮಾಡ್ತೀವಿ. ಆದ್ರ ಹತ್ತರೊಂದಿಗೆ ಮತ್ತೊಂದು ಉತ್ಪಾದನಾಂಗವನ್ನ ಬಳಸಿದಾಗ ಏನಾಗ್ತದ? ಹೆಚ್ಚಿಗೆ ಆಗ್ತದ. ಎಷ್ಟಾಗ್ತದ? ನೂರ ಹತ್ತು. ಸೊ ಇಲ್ಲಿ ಹೆಚ್ಚೆಟ್ಟಾಯ್ತು? ಹತ್ತು. ಸೊ ಹಂಗಾಗಿ ಈ ಹತ್ತು ಏನಾಗ್ತದಂದ್ರ ಸೀಮಾಂತ ಉತ್ಪನ್ನ ಆಗ್ತದ. ನೋಡ್ರಿ, ಎಲ್ಲಾ ಘಟಕಗಳು ಸ್ಥಿರವಾಗಿದ್ದು ಉತ್ಪಾದನಾಂಗದ ಪ್ರತಿ ಘಟಕದ ಬದಲಾವಣೆಯಿಂದ ಉತ್ಪನ್ನದಲ್ಲಿ ಆಗುವಂತಹ ಬದಲಾವಣೆಯನ್ನ ಏನಂತ ಹೇಳಿ ಕರಿತೀವಿ ಅಂದ್ರ ಸೀಮಾಂತ ಬದಲಾವಣೆ ಅಥವಾ ಸೀಮಾಂತ ಉತ್ಪನ್ನ ಅಂತೇಳಿ ಕರಿತೀವಿ. ಹೆಚ್ಚುವರಿ ಉತ್ಪಾದನಾಂಗವನ್ನು ಬಳಸಿ ಸರಕನ್ನು ಉತ್ಪಾದಿಸುವುದಾಗ ಬರುವಂತಹ ಉತ್ಪನ್ನವನ್ನು ನಾವು ಏನಂತ ಹೇಳಿ ಕರಿತೀವಿ ಅಂದ್ರ ಸೀಮಾಂತ ಉತ್ಪನ್ನ ಅಂತ ಹೇಳಿ ಕರಿತೀವಿ. ಇಲ್ಲಿ ಏನ್ ಮಾಡ್ತೀವಿ ಅಂದ್ರೆ ಹೆಚ್ಚುವರಿಯಾಗಿ ನಿಮ್ಮಲ್ಲಿ ಹತ್ತಾಳದವ, ಹತ್ತಾಳಿದ್ದ ನೀವು ನೂರು ವಸ್ತುಗಳನ್ನ ಉತ್ಪಾದನೆ ಮಾಡ್ತೀರಿ, ಇನ್ನೊಂದು ಆಳ ತಗೊಂಡ್ರಿ ಎಷ್ಟು ವಸ್ತುಗಳನ್ನ ಉತ್ಪಾದನೆ ಮಾಡ್ತೀರಿ? ನೂರ ಹತ್ತು ವಸ್ತುಗಳನ್ನ ಉತ್ಪಾದನೆ ಮಾಡ್ತೀರಿ. ಎಷ್ಟು ಹೆಚ್ಚಾಯ್ತು? ಹತ್ತು. ಅದು ಹತ್ತು ಏನಪ್ಪಾ ಅಂದ್ರ ಸೀಮಾಂತ ಉತ್ಪನ್ನ. ಸೂತ್ರ ಏನಪ್ಪಾ ಅಂದ್ರೆ M P L is equal to T P L divided by T P L minus one. M P ಅಂದರೆ ಸೀಮಾಂತ ಉತ್ಪನ್ನ, ಟಿ ಪಿ ಎಲ್ ಅಂದ್ರೆ ಒಟ್ಟು ಉತ್ಪಾದನಾ. So next T P L minus one ಅಂತೇಳಿ ಅಂದಾಗ ಎನ್ ಮೈನಸ್ ಒನ್ ಅಂತಾರೆ, ಎಲ್ ಮೈನಸ್ ಒನ್ ಅಂತಾರೆ. ಹೆಚ್ಚುವರಿ ಘಟಕದ ಉತ್ಪಾದನಾ. ನೋಡ್ರಿ, ಇಲ್ಲಿ ಬಹಳ ಸಿಂಪಲ್ ಅದ ನೋಡ್ರಿ. ಶ್ರಮದ ಒಂದು ಘಟಕವನ್ನು ಬಳಸಿ ಉತ್ಪಾದಿಸಿದ ಉತ್ಪನ್ನ ಹದಿನೈದರಷ್ಟು. ಹೌದಾ? ಮೊದಲು ಎಷ್ಟು ಮಾಡ್ತೀರಿ? ಒಂದು ಘಟಕವನ್ನು ಬಳಸಿ ನೀವೇನ್ ಮಾಡ್ತೀರಿ? ಹದಿನೈದರಷ್ಟು ಉತ್ಪಾದನೆ ಮಾಡ್ತೀರಿ.
ಇದು ಏನು ಒಟ್ಟು ಮೊದಲ. ಶ್ರಮದ ಎರಡುಗಳನ್ನು ಘಟಕವನ್ನು ಬಳಸಿದಾಗ ಮೂವತ್ತೈದರಷ್ಟು ಉತ್ಪನ್ನವಾಗುತ್ತದೆ. ಶ್ರಮದ ಎರಡನೇ ಘಟಕ ಬಳಸಿದಾಗ ಮೂವತ್ತೈದರಷ್ಟು ಉತ್ಪನ್ನವಾಗುತ್ತದೆ. ಹಾಗಾದರೆ ಸೀಮಾಂತ ಉತ್ಪನ್ನ ಕಂಡುಹಿಡಿಯಿರಿ. ಸೀಮಾಂತ ಉತ್ಪನ್ನ ಅಂದ್ರೆ M P is equal to M P L T P L minus T P L minus one. So ನಾವು ಹಿಂದಗಡಿ ಟೋಟಲ್ ಉತ್ಪಾದನೆ ಎಷ್ಟು? ಮೂವತ್ತೈದು. ಸೊ ಎರಡು ಘಟಕಗಳನ್ನ ಉತ್ಪಾದನೆ ಮಾಡುವಾಗ, ಹಂಗಂದ್ರೆ ಒಂದು ಘಟಕ ಉತ್ಪಾದನೆ ಮಾಡಿದಾಗ ಹದಿನೈದು. ಹಂಗಾಗಿ ಸೊ ನಮಗೇನಾಗ್ತದೆ ಇಪ್ಪತ್ತು. ಇನ್ನೊಂದು ಪ್ರಶ್ನೆಯನ್ನು ನೋಡೋಣ ಇದಕ್ಕೆ ರೀತಿಯಾಗಿ. ಸೊ ಇಲ್ಲೆಲ್ಲ ಆನ್ಸರ್ ನೋಡ್ರಿ. ಒಂದು ಹತ್ತು ಉತ್ಪಾದನಾಂಗಗಳನ್ನು ಬಳಸಿಕೊಂಡು ಹತ್ತು ಉತ್ಪಾದನಾಂಗಗಳನ್ನು ಬಳಸಿಕೊಂಡು ಎರಡು ನೂರು ವಸ್ತುಗಳನ್ನು ತಯಾರಿಸುತ್ತಾನೆ. ಅದೇ ವ್ಯಕ್ತಿ ಹತ್ತರೊಂದಿಗೆ ಹನ್ನೊಂದು ಒಂದು ಉತ್ಪಾದನಾಂಗವನ್ನು ಸೇರಿಸಿ ಹನ್ನೊಂದು ಉತ್ಪಾದನಾಂಗಗಳನ್ನು ಬಳಸಿ ಎರಡು ನೂರ ಹತ್ತುಗಳ ಸರಕುಗಳನ್ನು ತಯಾರಿಸುತ್ತಾನೆ. ಹಾಗಾದರೆ ಸೀಮಾಂತ ಉತ್ಪನ್ನವನ್ನು ಕಂಡುಹಿಡಿಯಿರಿ. M P L is equal to T P L minus T P L minus one. So M P T P ಅಂದರೆ ಒಟ್ಟು ಒಟ್ಟು ಎಷ್ಟದ? ಎರಡು ನೂರ ಹತ್ತು. ನೆಕ್ಸ್ಟ್ ನೋಡ್ರಿ, ಇದನ್ನ ಸೂತ್ರದ ಹೊಡಿಬಹುದಿಂದ ಇದನ್ನ. ಸೊ ಒಟ್ಟು ಎಷ್ಟದ? ಎರಡು ನೂರು. ಮತ್ತೇನದ? ಎನ್ ಮೈನಸ್ ಒನ್ ಅದ, ಅಂದ್ರೆ ಹಿಂದಿಂದ ಅಂತ ಹೇಳಿ ಅಂದಾಗ ಅದ್ರ ಹಿಂದಿಂದ ಎಷ್ಟದ? ಎರಡು ನೂರು. ಸೊ ನಮಗೆ ಎಂ ಪಿ ಎಲ್ ಎಷ್ಟು ಬಂತು? ಹತ್ತು. ಈ ರೀತಿಯಾಗಿ ನಮಗೆ ಏನಾಗ್ತದಪ್ಪ ಅಂದ್ರ ಒಟ್ಟು ಉತ್ಪಾದನೆ, ಸೀಮಾಂತ ಉತ್ಪಾದನೆ ಮತ್ತು ಸರಾಸರಿ ಉತ್ಪಾದನೆ ಎನ್ನುವಂತ ಮೂರು ಕಾನ್ಸೆಪ್ಟ್ಗಳು ಬರ್ತಾವ. ಇಲ್ಲಿ ಇರುವಂತಹ ಪ್ರಶ್ನೆ ಇದನ್ನ ಏನ್ ಮಾಡ್ತಾರೆ ಅಂದ್ರೆ ಪ್ರಾಕ್ಟಿಕಲ್ ಓರಿಯೆಂಟೆಡ್ ಕ್ವಶನ್ ಫಿಕ್ಸ್ ಕೇಳುವಂತಹ ಸಾಧ್ಯತೆ ಇರ್ತದ. ಇದನ್ನ ನಾವೇನ್ ಮಾಡೋಣ ಅಂದ್ರ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಸೊ ಇಲ್ಲಿವರೆಗೆ ನಾವ್ ಏನೇನ್ ಡಿಸ್ಕಷನ್ ಮಾಡಿದೀವಿ ಅಂದ್ರೆ ಮೂರು ಉತ್ಪಾದನೆಗಳನ್ನ ಡಿಸ್ಕಷನ್ ಮಾಡಿದೀವಿ. ಒಬ್ಬ ವ್ಯಕ್ತಿ, ಹೌದಾ? ಒಬ್ಬ ವ್ಯಕ್ತಿ ಅಂದ್ರೆ ನೀವು ನೀವು ನಿಮ್ಮ ಫ್ಯಾಕ್ಟ್ರಿಯಾಗ ಹತ್ತು ಜನ ದುಡಿತಾರ, ಹತ್ತು ಜನರು ಕೂಡಿ ಉತ್ಪಾದನೆ ಮಾಡಿದ್ದು ಒಟ್ಟು ಉತ್ಪಾದನೆ. ಒಬ್ಬಂದೇ ಲೆಕ್ಕ ಹಾಕಿದ್ರೆ ಅಂದ್ರ ಸರಾಸರಿ ಉತ್ಪಾದನೆ, ರೈಟ್. ನೆಕ್ಸ್ಟ್ ಹತ್ತು ಜನರು ಇರ್ತಾರ, ಮತ್ತೊಬ್ಬರಿಗೆ ಹೆಚ್ಚುವರಿ ಕರ್ಕೊಂಡ್ ಬರ್ತೀರಿ. ಹೆಚ್ಚುವರಿ ಹೆಚ್ಚುವರಿ ಕರ್ಕೊಂಡ್ ಬಂದ್ರಪ್ಪ ಅಂದ್ರೆ ಅದೇನಾಗ್ತದ ಅಂದ್ರ ಸೀಮಾಂತ ಉತ್ಪಾದನೆ ಆಗ್ತದ. ಹೋಪ್ ನಿಮಗೆಲ್ಲ ಅರ್ಥ ಆಗ್ಯದ ಅಂತೇಳಿ ಅನ್ಕೋತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾವು ಇದರ ಬಗ್ಗೆ ನಾವೇನ್ ಮಾಡೋಣ ಅಂದ್ರ ಡಿಸ್ಕಷನ್ ಮಾಡೋಣ ಅಂತೇಳಿ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸೋಣ. ಜೈ ಹಿಂದ್, ಜೈ ಕರ್ನಾಟಕ.